Hi friends, welcome to my YouTube channel. Friends, finally ಡೆಲಿವರಿಗೆ ಹೋಗಿರುವಂಥ ನಮ್ಮ ವೈಫು ನಮ್ಮ ಬೇಬಿ ಜೊತೆಗೆ ಸೆವೆನ್ ಮಂತ್ಸ್ ನಂತರ ಮನೆಗೆ ವಾಪಸ್ ಆಗ್ತಿದ್ದಾರೆ. ಆದ್ದರಿಂದ ಇವತ್ತು ಹಾಗೆ ಇವತ್ತು ಅವರು ಬಂದಿರೋ ಸಂದರ್ಭದಲ್ಲಿನೇ ಇವತ್ತು ನಮ್ಮ ಬೇಬಿದು ನಾಮಕರಣ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಆದ್ದರಿಂದ ಚಿಕ್ಕದಾಗಿ ಫಂಕ್ಷನ್ ಮನೆಯಲ್ಲಿ ಅವ್ರು ಬಂದಿರೋ ಖುಷಿಗೆ ಪೂಜೆ ಮಾಡಿ ಒಳಗಡೆ ಕರ್ಕೊಳ್ಳೋ ಪದ್ಧತಿ ನಮ್ಮ ಹಳ್ಳಿ ಕಡೆ ಇದೆ. ಸೋದರ ಮಾವರು ತೊಟ್ಲು ತರೋ ಪದ್ಧತಿ, ಅದಕ್ಕೋಸ್ಕರ ನಮಗೆ ನಮ್ಮ ವೈಫ್ ಅವ್ರ ಬ್ರದರ್ ಅಂದರೆ ತಮ್ಮ ತೊಟ್ಲು ಹೊತ್ಕೊಂಬರ್ತಾರೆ. ಅವರಿಗೆಲ್ಲ ಹೊಸ ಬಟ್ಟೆ ಟವಲ್ ಹಾಕಿ ಒಳಗಡೆ ಬರೋ ಪದ್ಧತಿ. ಫೈನಲಿ ಡೆಲಿವರಿಗೆ ಹೋಗಿರುವಂಥ ನಮ್ಮ ಬೇ ಅಮ್ಮ ಮತ್ತು ನಮ್ಮ ಮನೆಗೆ ವಾಪಸ್ ಆಗಿದ್ದಾರೆ. ಖುಷಿಗೆ ಮನೆಯೆಲ್ಲ ಡೆಕೋರೇಷನ್ ಕೂಡ ರೆಡಿಯಾಗಿದೆ. ಬನ್ನಿ ಫ್ರೆಂಡ್ಸ್, ನೋಡೋಣ ನಮ್ಮ ಚಿಕ್ಕದಾದಂಥ ಫಂಕ್ಷನ್ ಯಾವ ರೀತಿ ಆಗಿದೆ ಅಂತ ನೀವೆಲ್ಲರೂ ನೋಡಿ. ಹಾಗೆ ನಮ್ಮ ಬೇಬಿಗೆ ನಿಮ್ಮೆಲ್ಲರ ಆಶೀರ್ವಾದನೂ ಇರಲಿ ಅಂತ ನಿಮ್ಮಲ್ಲಿ ಕೇಳ್ಕೊತ ಇದ್ದೀನಿ. ಎಲ್ಲರೂ ಈ ವಿಡಿಯೋ ನೋಡಿ ಖಂಡಿತ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಮುಂದಕ್ಕೆ ಹೋಗೋಣ. ಎಸ್, ಇವರು ನಮ್ಮ ಫೋಟೋ ಇತ್ತಲ್ಲ, ಅದು ನಮ್ಮ ಅಪ್ಪಾಜಿಯವರು. ತೊಟ್ಲು ರೆಡಿ ಆಯಿತು, ಎಲ್ಲ ರೆಡಿ ಮಾಡೋರು, ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಹೂವು ಬಲೂನೆಲ್ಲ ಕಟ್ಟಿ ನಮ್ಮ ಸಿಸ್ಟರು ಪೂಜೆ ಮಾಡ್ತಾಯಿದ್ದಾರೆ. ಹಳ್ಳಿ ಕಡೆಯಲ್ಲಿ ಯಾವ ರೀತಿ ಸಂಪ್ರದಾಯ ಇದೆ ಅದೆಲ್ಲ ಪೂಜೆ ಮಾಡ್ತಾರೆ. ನಮ್ಮ ಬೇಬಿ ಕೂಡ ರೆಡಿ ಆಯಿತು, ನಮ್ಮ ಪಾಪು. ಓಕೆ, ನಮ್ಮ ಬೇಬಿ ನಾಮಕರಣಕ್ಕೆ ರೆಡಿ ಆಗ್ಬಿಟ್ಟಿದ್ದಾಳೆ. ಹಾಯ್ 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 ಮಾಡ್ತಿದ್ದಾಳೆ ನೋಡಿ. ಎಲ್ಲರಿಗೂ ಹಾಯ್ ಮಾಡಿ. ಕೈಯಿಂದ ಮಾಡ್ಬೇಕಮ್ಮ, ಕಾಲಿಂದೆಲ್ಲ. ಓಕೆ, ಸಾರಿ ಫ್ರೆಂಡ್ಸ್. ನಮ್ಮ ಸಿಸ್ಟರ್ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಫಂಕ್ಷನ್ ಅಲ್ವಾ, ಮನೆಯಲ್ಲಿ ಮಾ ಚಿಕ್ಕದಾಗಿ ಇಟ್ಕೊಂಡಿದ್ದರಿಂದ ಜನ ಭಾಳ ಬರ್ತಾರಂತ ಮುಂಚೆಲೇ ವೀಡಿಯೋ ಮಾಡಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಆಮೇಲೆ ತುಂಬ ಜನ ಕಲಿ ಕಲಿತಾರೆ, ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ. ನಮ್ಮ ಅಮ್ಮವರ ಅಜ್ಜಿಯವರು ಚಿಕ್ಕ ಮಕ್ಕಳು ನೋಡಿ ಯಾವ ರೀತಿ ಸಾಂಗ್ ಹಾಡು ಹೇಳೋರು ಹಾಡು ಹೇಳ್ತಾ ಇದ್ದಾರೆ. ನಮ್ಮ ಅಜ್ಜಿಯವರೆಲ್ಲ ಫುಲ್ ಹಾಡು ಹೇಳ್ತಾ ಇದ್ದಾರೆ. ಅದೇ ಹಳ್ಳಿ ಕಡೆ ಇದ್ದಾರಲ್ಲ. ಈಗ ನಾಮಕರಣ ಸ್ಟಾರ್ಟ್ ಆಯಿತು. ಅವ್ರ ಸೋದರ ಮಾವ ಅಂದರೆ ನಮ್ಮ ಸಿಸ್ಟರ್ ಅವ್ರ ತಮ್ಮ ಹೆಸರಿಡುವಂಥ ಪದ್ಧತಿ. ಫೈನಲಿ ಹೆಸರು ಟೋಟಲಿ ಫಸ್ಟು ಜನ್ಮನಾಮ ಹಾಗೂ ದೇವರ ಹೆಸರು ಮತ್ತು ನಮ್ಮ ಕಡೆ ಹಿರಿಯರ ಹೆಸರು ಕರೆಯುವಂಥ ಪದ್ಧತಿ.
ಅದಾದಮೇಲೆ ಫೈನಲ್ ಐದನೇ ಸಾರಿಗೆ ನಾವು ಏನು ಅನ್ಕೊಂತೀವಿ ಆ ಹೆಸರನ್ನ ಕೂಗ್ಕೊಂತ ಹೊರಗಡೆ ಬರಬೇಕು. ಈ ಥರ ಒಳಗಿಂದ ಹೆಸರು ಸುತ್ತು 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 ಹೊರಗಡೆ ಬಂದು ಒಂದೊಂದೇ ಹೆಸರಿಗೊಂದು ಅಂತ ತಾಂಬೂಲ ತ ಹೊರಗಡೆ ತಗೊಂಬಂದು ಕೊಡ್ತಾರೆ. ಇದೇ ರೀತಿ ಫೈವ್ ಟೈಮ್ಸ್ ಒಂದೊಂದು ಸಾಲಿ ಮೂರು ಮೂರು ಸುತ್ತು ತಿರುಗಿ ಬರಬೇಕು. ಎಲ್ಲ ಹೊಡ್ಕೊ ಹೊಡಿತಿರ್ತಾರೆ ದಾರಿಯಲ್ಲೆಲ್ಲ, ತಪ್ಸ್ಕೊಂಡು ತಪ್ಸ್ಕೊಂಡು ಹೋಗ್ತಾ ಇರ್ತಾರೆ. ಹೆಸರು ಏನಂತ ಕೇಳೋಣ. ಫೈನಲ್ ಹೆಸರು ಫೈನಲ್ ಹೆಸರು ನಮ್ಮ ಬೇಬಿದು ಸಾನ್ವಿ ಅಂತ. ಓಕೆ ಫ್ರೆಂಡ್ಸ್, ಇದೇ ಥರ ಹಳ್ಳಿಯಲ್ಲಿ ಚಿಕ್ಕದಾಗಿ ವೀಡಿಯೋ ಮಾಡಿ ಕಳಿಸಿದ್ರಿ. ಹಾಗೆ ಬಂದಿರೋ ಮಕ್ಕಳಿಗೆಲ್ಲರಿಗೂ ಸ್ವೀಟು ಮತ್ತು ತಾಂಬೂಲ ಮತ್ತು ನಮ್ಮ ಕಡೆಗೆ ಗುಗ್ಗರಿ ಹಾಕೋ ಪದ್ಧತಿ, ಗುಗ್ಗರಿನ ಕೊಡೋಕೆ ಕೊಡ್ತಾ ಇದ್ದಾರೆ ಎಲ್ಲರೂ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.